Hi friends, welcome back to my YouTube channel DurgaVishu vlogಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನದಿ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ ಇದು ತುಂಗಭದ್ರಾ ನದಿ. ಮಂತ್ರಾಲಯಕ್ಕೆ ಹೋಗಿದ್ದಾಗ ಈ ವಿಡಿಯೋ ನಾನು ಅಪ್ಲೋಡ್ ಮಾಡಿರಲಿಲ್ಲ, ವಿಡಿಯೋ ಮಾಡ್ಕೊಂಡಿದ್ದೆ, ಅಪ್ಲೋಡ್ ಮಾಡಿರಲಿಲ್ಲ, ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ಬ್ರಿಡ್ಜನ್ನು ದಾಟ್ಕೊಂಡು ಹೋದರೆ, ನದಿ ದಾಟ್ಕೊಂಡು ಹೋದರೆ ಗಾಣದಾಳ ಅಂತ ಅಲ್ಲಿ ಊರು ಸಿಗುತ್ತೆ. ಅಲ್ಲಿ ಪಂಚಮುಖಿ ಆಂಜನೇಯನ ದರ್ಶನ ಇವತ್ತಿನ ವಿಡಿಯೋದಲ್ಲಿ ಮಾಡೋಣ. ಆ ಗಾಡಿ ಇಳ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ. ಗಾಣದಾಳ ಸಿಕ್ತು, ಪಂಚಮುಖಿ ಆಂಜನೇಯ. ಇಲ್ಲಿನ ರಾಯಚೂರಿನ ಸಂಪ್ರದಾಯದಂತೆ ಮದುವೆ ಮದುವೆ ಆಗಿತ್ತು ಅನಿಸುತ್ತೆ. ತಾಲಿ ನೋಡಿದ್ವಿ ನಾವು ಕತ್ತಲ್ಲಿ. ಇವರು ಮೆರವಣಿಗೆ ಮೂಲಕ ಹುಡುಗಿ ಮತ್ತು ಹುಡುಗನ ಕರ್ಕೊಂಡು ಹೋಗ್ತಾಯಿದ್ರು. ಆ ಸಂಪ್ರದಾಯದನ್ನು ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಈ ಕಡೆ ಎಲ್ಲ ಜನಗಳು ಸ್ವಲ್ಪ ಬಡವರಿದ್ದಾರೆ, ನೋಡೋದಕ್ಕೂ ಕೂಡ ತುಂಬ ಕೂಲಿ ಮಾಡೋ ಜನ ಜಾಸ್ತಿ ಇದ್ದಾರೆ. ಈ ಕಡೆ ಎಲ್ಲ ಸ್ವಲ್ಪ ಬಡವರು ಜಾಸ್ತಿ ಇದ್ದಾರೆ. ಇದೇ ಎಂಟ್ರೆನ್ಸು, ಪಂಚಮುಖಿ ಆಂಜನೇಯ ಸ್ವಾಮಿ ಎಂಟ್ರೆನ್ಸು. ಇಲ್ಲಿ ಅಂಗಡಿಗಳೆಲ್ಲ ಸಿಗುತ್ತೆ. ಈ ಟೆಂಪಲಲ್ಲಿ ಏನೇನು ನೋಡ್ಬೋದು ನಾವು ಅಂತ ಅಂದರೆ ಲಕ್ಷ್ಮೀ ದೇವಿ, ಲಕ್ಷ್ಮೀ ದೇವಿದು ದೇವಸ್ಥಾನ ನೋಡ್ಬೋದು. ಹಾಗೆ ರಾಯರ ಹಾಸಿಗೆ ದಿಂಬು ಮತ್ತು ಹೆಲಿಕಾಪ್ಟರನ್ನು ಕೂಡ ನೋಡ್ಬೋದು. ಹಾಗೆ ಪಂಚಮುಖಿ ಆಂಜನೇಯ ಸ್ವಾಮಿಯ ಪಾದರಕ್ಷೆಗಳನ್ನು ಕೂಡ ನೋಡಬಹುದು. ಇಲ್ಲಿ ಐದು ವರ್ಷಕ್ಕೊಂದ್ಸರಿ ಆ ಪಾದರಕ್ಷೆಗಳು ಸವಿತವಂತೆ. ಅದ್ರದ್ದು ಏನು ಗೊತ್ತಿಲ್ಲ, ಅದ್ರದ್ದು ವಿವರ ನನಗೆ ಸರಿಯಾಗಿ. ಇದೇ ನೋಡಿ ಪಂಚಮುಖಿ ಆಂಜನೇಯ ಸ್ವಾಮಿಯ ಮುಖ್ಯ ದ್ವಾರ. ಈ ಕಡೆ ರೈಟ್ ಸೈಡ್ ಹತ್ಕೊಂಡು ಹೋಗ್ಬೇಕು, ಲೆಫ್ಟ್ ಸೈಡಿಂದ ಇಳ್ಕೊಂಡು ಬರಬೇಕು. ಮಂತ್ರಾಲಯಕ್ಕೆ ಬಂದಾಗ ತಪ್ಪದೇ ಈ ಪ್ಲೇಸ್ಗಳಿಗೆಲ್ಲ ವಿಸಿಟ್ ಮಾಡಿ. ತುಂಬ ಒಳ್ಳೆ ಪ್ಲೇಸ್ಗಳು, ನೋಡೋದಕ್ಕೂ ಚೆನ್ನಾಗಿದೆ. ಹಾಗೆ ನೋಡಬೇಕು, ಇವೆಲ್ಲ ಪುರಾಣ ಪ್ರಸಿದ್ಧವಾದಂತಹ ಪುಣ್ಯಕ್ಷೇತ್ರಗಳು. ಈ ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ.
ಸ್ವಲ್ಪ ಜನ ರಶ್ ಇತ್ತು, ಸ್ವಲ್ಪ ರಶ್ ಇತ್ತು ಅಷ್ಟೇ, ಜಾಸ್ತಿ ಏನು ರಶ್ ಇರಲಿಲ್ಲ. ಈಗ ನಾವು ಹತ್ಕೊಂಡು ಹೋಗ್ತಾ ಇದ್ದೀವಿ, ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಫ್ಯಾಮಿಲಿ ಫುಲ್ ಹೋಗಿದ್ವಿ ಮಂತ್ರಾಲಯಕ್ಕೆ. ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ, ಮಕ್ಕಳು ಸೇರಿಸಿ ಒಂದು ಮೂವತ್ತು ಜನ ಇದ್ದರು. ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಗೋಡೆ ಮೇಲೆಲ್ಲ ಬರೆದಿದ್ರು, ಅದನ್ನೆಲ್ಲ ನೋಡಿಕೊಂಡು ಹೋಗ್ತಾ ಇದ್ದೀನಿ. ನಮ್ಮನೆಯವರು ಕೂಡ ಮುಂದೆ ಹೋಗ್ತಾ ಇದ್ದಾರೆ. ಇಲ್ಲಿ ಫಸ್ಟ್ ಹೋದ ತಕ್ಷಣ ಸಿಗೋದು ಆಂಜನೇಯ ಸ್ವಾಮಿಯವರ ಪಾದಗಳು. ಪಾದಗಳನ್ನು ಮುಟ್ಟಿ ನಮಸ್ಕಾರ ಮಾಡ್ಕೋಬೇಕು. ನೋಡಿ, ಇದೇ ಆಂಜನೇಯ ಸ್ವಾಮಿಯವರ ಪಾದ. ಸ್ವಾಮಿಯ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಇಲ್ಲಿ ಫೋಟೋಗಳನ್ನು ಕೂಡ ಕೊಡ್ತಾರೆ. ಪಂಚಮುಖಿ ಆಂಜನೇಯ ಸ್ವಾಮಿ ಫೋಟೋಗಳು, ಅಂತ್ರಗಳು ಎಲ್ಲವನ್ನು ಕೂಡ ಕೊಡ್ತಾರೆ. ಸ್ವಾಮಿಯ ಪಾದಗಳನ್ನು ಹಾಗೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯದ ಸಮೀಪದಲ್ಲಿರುವ ಗಾಣದಾಳದಲ್ಲಿ ತಪಸ್ಸು ಮಾಡಿ ಪಂಚಮುಖಿ ಹನುಮಂತನ ಅನುಗ್ರಹವನ್ನು ಸಂಪಾದನೆ ಮಾಡಿದ್ರು ಅಂತ ಅನ್ನೋದೊಂದು ನಾನೊಂದು ಪುಸ್ತಕದಲ್ಲಿ ಓದಿದ್ದೆ. ಇಲ್ಲಿ ಗಾಣದಾಳದಲ್ಲಿ ಗುಡ್ಡ ಗುಡ್ಡಗಳಲ್ಲಿ ಜನಜಂಗುಳಿಯಿಂದ ದೂರ ಇದ್ದು ರಾಘವೇಂದ್ರ ಸ್ವಾಮಿಗಳು ಮೌನದಿಂದ ವ್ರತವನ್ನು ಆಚರಿಸಬೇಕು ಅಂತ ಜಪವನ್ನು ಮಾಡೋದಕ್ಕೆ ಮತ್ತು ಪ್ರಾಣದೇವರು ಆಂಜನೇಯನನ್ನು ಒಲಿಸ್ಕೊಳ್ಳೋದಕ್ಕೆ ಯೋಚಿಸ್ತಾರೆ. ಅದರಂತೆ ಅವರು ಅಲ್ಲಿ ಅನುಷ್ಠಾನವನ್ನು ಪ್ರಾರಂಭಿಸಿದರು. ಗುರುಗಳು ಬಹುಕಾಲ ಇಲ್ಲಿ ತಪಸ್ಸನ್ನು ಆಚರಿಸಿದರು. ಒಂದು ದಿನ ಧ್ಯಾನಾಸಕ್ತರಾಗಿದ್ದಾಗ ಕಣ್ಣು ಮುಚ್ಚಿಕೊಳ್ತಿರುವಾಗ ಕತ್ತಲೆಯಲ್ಲಿ ಗುಹೆಯಿಂದ ಕೋಟಿ ಸೂರ್ಯ ಸಪ್ರಭೆಯಿಂದ ವಿರಾಜಮಾನನಾದ ಪ್ರಾಣದೇವನು ಪಂಚಮುಖಗಳಿಂದ ದರ್ಶನ ಕೊಟ್ಟನು. ಅಂದರೆ ಆಂಜನೇಯನಲ್ಲಿ ದರ್ಶನ ಕೊಡ್ತಾನೆ. ಆ ದಿವ್ಯ ಮೂರ್ತಿಯನ್ನು ನೋಡಿ ಗುರುಗಳು ಸ್ತುತಿಸಿದರು. ಆಗ ಪ್ರಾಣದೇವರು, ಏ ಯತಿವರ್ಯ, ನಿನ್ನ ತಪಸ್ಸಿಗೆ ನಾನು ಮೆಚ್ಚಿದೆ. ನೀನು ಕುಳಿತಿರುವ ಜಾಗದಲ್ಲಿ ಪಾತಾಳ ಗುಹೆಯಲ್ಲಿ ಮಹಿರಾವಣನಿದ್ದನು. ಆ ಮಹಿರಾವಣನನ್ನು ಸಾವು ಇಲ್ಲದ ವರ ಸಿಗದಿರಲು ಐದು ದುಂಬಿಗಳಿಂದ ತನ್ನ ಜೀವವನ್ನು ಇಟ್ಟು ಅವು ಒಂದೇ ಸಾರಿಗೆ ನಾಶವಾದಾಗ ತನಗೆ ಮರಣ ಉಂಟಾಗಲೆಂದು ಬ್ರಹ್ಮದೇವರಿಂದ ವರವನ್ನು ಪಡೆದಿರುತ್ತಾನೆ. ಆ ಮಹಿರಾವಣನ ಕಾರ್ಯಕ್ಷೇತ್ರವಾದ ಈ ಸ್ಥಳದಲ್ಲಿ ಶ್ರೀರಾಮಚಂದ್ರನ ಅಪ್ಪಣೆಯಂತೆ ನಾನು ಪಂಚಮುಖಗಳಿಂದ ಆ ಮಹಿರಾ ಮಹಿರಾವಣನ ಜೀವವಾಗಿದ್ದ ಐದು ದುಂಬಿಗಳನ್ನು ನುಂಗಿದೆನು. ಈಗ ಮಹಿರಾವಣನನ್ನು ಶ್ರೀರಾಮನು ಒಂದೇ ಬಾಣದಿಂದ ಯಮಪುರಿಗೆ ಅಟ್ಟಿದನು. ಹೀಗೆ ದೈತ್ಯನು ನಾಶವಾಗಲು ಈ ಪ್ರಶಾಂತ ವಾತಾವರಣದಲ್ಲಿ ಸಾತ್ವಿಕರಾದ ಸಮಸ್ತ ಸಜ್ಜನರ ಕಷ್ಟಗಳನ್ನು ಕಳೆದು ಸುಖ ಶಾಂತಿಗಳನ್ನು ನೀಡುವುದಾಗಿ ಶ್ರೀರಾಮನ ಅಪ್ಪಣೆಯಂತೆ ನಾನು ಇಲ್ಲಿ ಗುಪ್ತನಾಗಿ ಇದ್ದೇನೆ. ಆದರೆ ನಿನ್ನ ತಪಸ್ಸಿನ ಫಲವಾಗಿ ಇನ್ನು ಮೇಲೆ ಸದಾ ಈ ಬಂಡೆಯಲ್ಲಿ ಜಾಗೃತನಾಗಿರುತ್ತೇನೆ. ದುಷ್ಟರು ಮಾಡುವ ಅಭಿಚಾರದಿಂದ ದುಷ್ಕರ್ಮಗಳನ್ನು ನಿಯಂತ್ರಿಸುತ್ತೇನೆ ಎಂದು ಹೇಳಿ ಪಂಚಮುಖ ದೇವರು ಅದೃಶ್ಯರಾದರು. ಇದಾದ ನಂತರ ಮಹಾಲಕ್ಷ್ಮೀ ದೇವಿಯು ಕೂಡ ರಾಯರಿಗೆ ಕಾಣಿಸ್ಕೋತಾರೆ. ಅವರು ಕೂಡ ಇಲ್ಲಿ ಪಂಚಮುಖಿ ಪ್ರಾಣದೇವರು ಆಂಜನೇಯ ಸ್ವಾಮಿ ದೇವಸ್ಥಾನ ಹಿಂದಗಡೆ ಮಹಾಲಕ್ಷ್ಮಿಯ ದೇವಸ್ಥಾನ ಕೂಡ ಇದೆ. ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ನೋಡ್ಬೋದು ನೀವು, ಇಲ್ಲೆಲ್ಲ ಸುತ್ತ ಬಂಡೆಗಳಿಂದನೇ ಕಟ್ಟಿದ್ದಾರೆ ದೇವಸ್ಥಾನ ಮಾತ್ರ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ. ಹಾಗೆ ಇಲ್ಲಿ ಆಂಜನೇಯ ಸ್ವಾಮಿಯವರ ಹಾಸಿಗೆ ದಿಂಬನ್ನು ನೋಡ್ಬೋದು, ಹಾಗೆ ಹೆಲಿಕಾಪ್ಟರನ್ನು ಕೂಡ ನೋಡ್ಬೋದು.
ಇಲ್ಲಿ ಹೆಲಿಕಾಪ್ಟರನ್ನು ತೋರಿಸ್ತೀನಿ ನಿಮಗೆ. ನೋಡಿ, ಕಲ್ಲಿನಿಂದ ಹೆಲಿಕಾಪ್ಟರ್ ಹೆಂಗೆ ನಿಂತಿದೆ ಅಂತ. ಎರಡೇ ಎರಡು ಕಲ್ಲಿನ ಮೇಲೆ ನಿಂತಿದೆ ಅದು. ನೋಡೋದಕ್ಕೂ ಕೂಡ ತುಂಬ ಆಶ್ಚರ್ಯವಾಗಿದೆ ಅದು. ಎಲ್ಲ ದೇವರ ಮಹಿಮೆ, ದೇವರ ಸೃಷ್ಟಿ ಅಂತಲೇ ಹೇಳ್ಬೋದು. ತುಂಬ ಜನ ಎಲ್ಲ ಬಂದಿದ್ರಲ್ಲ ಪ್ರವಾಸಿಗರೆಲ್ಲ, ನೋಡ್ತಾಯಿದ್ರು, ನೋಡ್ಕೊಂಡೆಲ್ಲ ವೀಡಿಯೋ ತಗೋತಾಯಿದ್ರು. ಅದೊಂದು ಎರಡು ಕಲ್ಲು ಮೇಲೆ ಹೇಗೆ ನಿಂತಿದೆ ನೋಡಿ ಅದು ಹೆಲಿಕಾಪ್ಟರು. ಅದು ತುಂಬ ಹೈಟಲ್ಲೂ ಕೂಡ ಇದೆ. ಇದು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗುವ ದಾರಿ. ಅಂದರೆ ಪಂಚಮುಖಿ ಪ್ರಾಣದೇವರ ಪಂಚಮುಖಿ ಆಂಜನೇಯ ಸ್ವಾಮಿ ಟೆಂಪಲಿಂದ ಬರ್ಬೇಕಾದ್ರೆ ರೈಟ್ ಸೈಡಿಗೆ ಬಂದರೆ ನಾವು ಇಲ್ಲಿ ಹೆಲಿಕಾಪ್ಟರನ್ನು ನೋಡ್ಬೋದು. ಹಾಗೆ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳು ಬಳಸ್ತಿದ್ದಂತಹ ಹಾಸಿಗೆ ದಿಂಬನ್ನು ಕೂಡ ನೋಡ್ಬೋದು. ಇದು ರಾಯರು ಬಳಸ್ತಿದ್ದಂಥ ಹಾಸಿಗೆ ದಿಂಬು. ಇಲ್ಲಿ ಬರಹಗಳಲ್ಲೂ ಕೂಡ ಬ ಬರೆದಿದ್ದಾರೆ, ನೋಡ್ಬೋದು ನೀವು, ಕಾಣಿಸ್ತಿಲ್ಲ ಸರಿಯಾಗಿ ಅನಿಸುತ್ತೆ. ರಾಯರು ಬಳಸ್ತಿದ್ದಂತಹ ಹಾಸಿಗೆ ದಿಂಬು ಅಂತ ಇಲ್ಲಿ ಕೆಳಗಡೆ ರೈಟಿಂಗ್ನಲ್ಲೂ ಕೂಡ ಕೊಟ್ಟಿದ್ದಾರೆ. ಇದನ್ನು ನೋಡಿಕೊಂಡು ಫುಲ್ಲು ಪೂರ್ತಿ ನೋಡಿಕೊಂಡು ನೆಕ್ಸ್ಟ್ ನಾವು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಬೇಕು. ಹಾಗೆ ಹಾಸಿಗೆ ದಿಂಬನ್ನು ನೋಡ್ಕೊಂಡು ಬಂದರೆ ನಾವು ಇಲ್ಲಿ ಸ್ವಲ್ಪ ಲೆಫ್ಟ್ ಸೈಡಿಗೆ ಹೋಗಬೇಕು. ಲೆಫ್ಟ್ ಸೈಡಿಗೆ ಒಂದು ದಾರಿ ಇದೆ, ಅಲ್ಲಿ ನಾವು ಮಹಾಲಕ್ಷ್ಮಿ ದೇವಸ್ಥಾನ ನೋಡ್ಬೋದು. ಅದು ಕೂಡ ಕಲ್ಲುಗಳ ಮಧ್ಯೆ ಇದೆ. ಲೆಫ್ಟ್ ಸೈಡಿಗೆ ಬಂದರೆ ನಾವು ಪಂಚಮುಖಿ ಆಂಜನೇಯ ಸ್ವಾಮಿಯವರ ಪಾದರಕ್ಷೆಗಳನ್ನು ಕೂಡ ನೋಡ್ಬೋದು. ಇಲ್ಲೆಲ್ಲ ಬೆಳೆಯುವಂಥ ಬೆಳೆ ಯಾವುದು ಅಂತಂದರೆ ಈ ಕಡೆ ಎಲ್ಲ ಹತ್ತಿ ಬೆಳೆಯನ್ನು ಜಾಸ್ತಿ ಬೆಳೀತಾರೆ. ಕಪ್ಪು ಮಣ್ಣು ಜಾಸ್ತಿ ಇರೋದು ಮಂತ್ರಾಲಯದಲ್ಲಿ, ಬರೀ ಕಪ್ಪು ಮಣ್ಣೇ ಜಾಸ್ತಿ ಇರೋದು. ಹತ್ತಿ ಹಾಗೆ ಭತ್ತ ಕೂಡ ಬೆಳೀತಾರೆ ಈ ಕಡೆ ಸೈಡು. ಮತ್ತು ಇಲ್ಲಿ ಹನುಮಂತನ ಸಾಕ್ಷಾತ್ಕಾರ ಆಯ್ತು ನಮಗೆ ನೋಡಿ. ತುಂಬ ಕೋತಿಗಳಿವೆ ಇಲ್ಲಂತೂ. ಆಂಜನೇಯನ ಟೆಂಪಲ್ ಎಲ್ಲೆಲ್ಲಿರುತ್ತೆ ಅಲ್ಲೆಲ್ಲ ಎದ್ದೇ ಇರ್ತವೆ. ಸ್ವಲ್ಪ ದೂರ ನಡ್ಕೊಂಡು ಹೋದರೆ ಲಕ್ಷ್ಮೀ ದೇವಿಯ ದೇವಸ್ಥಾನ ಸಿಗುತ್ತೆ. ಅಲ್ಲಿ ಬಂಡೆಗಳ ಹತ್ರ ಕಾಣಿಸ್ತಿರ್ಬೋದು ನಿಮಗೆ. ಇಲ್ಲಿ ಒಂದು ನಾಗದೇವತೆಯ ನಾಗರಕಲ್ಲಿತ್ತು, ಅದನ್ನು ನಮಸ್ಕಾರ ಮಾಡಿಕೊಂಡು ಇನ್ನು ಮುಂದೆ ಹೋದರೆ ಈ ಕಡೆ ಸೈಡೆಲ್ಲ ಅಂಗಡಿಗಳೆಲ್ಲ ಜೋರಾಗಿದೆ. ಆ ಬಂಡೆಗಳ ಮಧ್ಯದಲ್ಲೇ ಇರೋದು ಮಹಾಲಕ್ಷ್ಮೀ ದೇವಿಯ ದೇವಸ್ಥಾನ. ನೋಡಿ, ದೇವಸ್ಥಾನ ಸಿಕ್ತು. ಇಲ್ಲೂ ಹಾಗೆ ಹೋಗೋದಕ್ಕೆ ಒಂದು ದಾರಿ, ಬರೋದಕ್ಕೆ ಒಂದು ದಾರಿ ಮೆಟ್ಲುಗಳು ಮಾಡಿದ್ದಾರೆ. ಇಲ್ಲಿ ಗಂಟೆನ ಹೊಡ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಮನೆಯವರು, ಮಕ್ಕಳು ಎಲ್ಲ ಹೋಗ್ತಾ ಇದ್ದಾರೆ. ಮೆಟ್ಲು ಹತ್ಕೊಂಡು ಹೋದರೆ ಸ್ವಲ್ಪ ದೂರನೇ, ಜಾಸ್ತಿ ದೂರ ಏನಿಲ್ಲ, ಲಕ್ಷ್ಮೀ ದೇವಸ್ಥಾನ ಸಿಗುತ್ತೆ. ನೋಡಿ, ಇಲ್ಲಿ ಕಲ್ಲು ಕೆಳಗಡೆ ಇದೆ ಲಕ್ಷ್ಮೀ ದೇವಸ್ಥಾನ. ಸ್ವಲ್ಪ ಕಲ್ಲು ತಾಗುತ್ತೆ, ಸ್ವಲ್ಪ ಬಕ್ಕೊಂಡೆ ದೇವರ ದರ್ಶನವನ್ನು ಮಾಡಬೇಕು. ಆದರೆ ಏನೋ ಇಲ್ಲಿ ನನಗೆ ವಿಡಿಯೋ ಮಾಡಬೇಡಿ ಅಂತ ಯಾರೂ ಹೇಳಿಲ್ಲ, ವಿಡಿಯೋ ಮಾಡದೆ ದೇವ್ರ ವಿಡಿಯೋನ. ಆದರೆ ಪಂಚಮುಖಿ ಆಂಜನೇಯ ಸ್ವಾಮಿ ಟೆಂಪಲಲ್ಲಿ ದೇವ್ರ ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ವಿಡಿಯೋ ಮಾಡಬೇಡಿ, ಫೋಟೋ ತೆಗಿಬೇಡಿ ಅಂತ ಹೇಳ್ತಾಯಿದ್ರು. ನೋಡೋದಕ್ಕೆ ನೋಡಿ, ಬಂಡೆಗಳ ಮಧ್ಯೆ ಇರುವಂಥ ಲಕ್ಷ್ಮೀ ದೇವಿ ದೇವಸ್ಥಾನ. ಬಂಡೆಗಳೆಲ್ಲ ಆವರಿಸ್ಕೊಂಡಿರೋದ್ರಿಂದ ಸ್ವಲ್ಪ ಕತ್ತಲೆ ಕೂಡ ಇದೆ. ಲಕ್ಷ್ಮೀ ದೇವಿಯ ದರ್ಶನವನ್ನು ಮಾಡಿ ಎಲ್ಲ ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗಿ.
ಇಲ್ಲೂ ಹಂಗೆ ಲಕ್ಷ್ಮೀ ದೇವಿಯ ಫೋಟೋಗಳನ್ನೆಲ್ಲ ಕೊಡ್ತಾರೆ. ಸ್ವಲ್ಪ ದೇವಸ್ಥಾನ ಚಿಕ್ಕದೇ ಇದೆ, ಅಂದರೆ ಬಂಡೆಗಳ ಮಧ್ಯದಲ್ಲಿ ಮಾಡಿರೋದಲ್ವ, ಬಂಡೆಗಳ ಕೆಳಗೆ ಮಾಡಿರೋದ್ರಿಂದ ದೇವಸ್ಥಾನ ಸ್ವಲ್ಪ ಚಿಕ್ಕದೇ ಇದೆ. ದೇವಿ ದರ್ಶನ ಮಾಡಿಕೊಂಡು ಬಂದ್ವಿ ನಾವು. ಇದೇ ನೋಡಿ ಲಕ್ಷ್ಮೀದೇವಿ ದೇವಸ್ಥಾನ. ಪಂಚಮುಖಿ ಆಂಜನೇಯ ಸ್ವಾಮಿ ಟೆಂಪಲಿಂದ ಸ್ವಲ್ಪ ದೂರ ಒಂದು ಹತ್ತು ನಿಮಿಷ ನಡ್ಕೊಂಡು ಬಂದರೆ ಲಕ್ಷ್ಮೀದೇವಿ ದೇವಸ್ಥಾನ ಸಿಗುತ್ತೆ. ಅಲ್ಲಿಂದ ಬಂದು ಮಕ್ಕಳೆಲ್ಲ ನಮ್ಮ ಮಕ್ಕಳೆಲ್ಲ ಬಂಡೆ ಮೇಲೆ ಹತ್ತು ಕೂತ್ಕೊಂಡ್ರು. ಅವ್ರನ್ನೆಲ್ಲ ಫೋಟೋ ಮಾಡಿಕೊಂಡು ಹಾಗೆ ವೀಡಿಯೋ ಮಾಡಿಕೊಂಡು ಬಂದ್ವಿ. ಇದಾಗಿತ್ತು ಫ್ರೆಂಡ್ ಗಾಣದಾಳ ಪಂಚಮುಖಿ ಪ್ರಾಣದೇವರು ಆಂಜನೇಯ ಸ್ವಾಮಿಯ ದರ್ಶನ. ಹೇಗಿತ್ತು ವಿಡಿಯೋ ಅಂತ ಒಂದು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. Thank you so much. Video ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.